ಉಡುಪಿಯ ಮತ್ತು ನಾಡಿನ ವಿದ್ವಜ್ಜನರಿಗೆ ಪ್ರಥಮತಃ ವಂದಿಸಿಕೊಳ್ಳುತ್ತಾ, ಕೀರ್ತಿಶೇಷ ಶ್ರೀ Bannanje govindacharyaರು ಈ ಉಡುಪಿ ಭೂಮಿಯಲ್ಲಿ ಜನಿಸಿದ್ರು ಅನ್ನೋದೇ ನನ್ನ ಪುಣ್ಯ. ಈ ನಾಡಿಗೆ, ಈ ವಿಶ್ವಕ್ಕೆ ಕೊಟ್ಟ ಕೀರ್ತಿಯನ್ನು ಸ್ಮರಣೆ ಮಾಡಿಕೊಳ್ಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ಕರ್ತವ್ಯ ಎಷ್ಟು ಚೆನ್ನಾಗಿ ಇವತ್ತು ಬೆಸೆದುಕೊಂಡು ಬಂದಿದೆ ಅಂದ್ರೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಅನ್ನೋ ಹಾಗೆ ಹಿರಿಯ ತಲೆಮಾರಿನವರು ಮುಂದಿನ ತಲೆಮಾರಿಗೆ ಒಂದಷ್ಟು ರೀತಿ ರಿವಾಜುಗಳು, ಸಂಪ್ರದಾಯ ಸಂಸ್ಕೃತಿಗಳನ್ನ ಹಂಚಿ ಹೋಗ್ಲಿಕ್ಕೆ ಈ ವೇದಿಕೆ. ಹಾಗಾಗಿ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬೆಳಿಗ್ಗೆ ಈ ಭಾನುವಾರ ಹೊತ್ತಿನಲ್ಲಿ ಸಹ ನೀವೆಲ್ಲರೂ ಬಂದಿದ್ದೀರಿ. ಈ ವೇದಿಕೆ ಇವತ್ತು ತುಂಬಾ ವಿದ್ಯುತ್ ತುಂಬಿ ಹೋಗಿದೆ, ತುಂಬಾ ಸಂತಸ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. Bannanje govindacharyaರ ಕೊಡುಗೆ ಮುಂದಿನ ತಲೆಮಾರಿಗೂ ಸಹ ಮುಟ್ಟಬೇಕನ್ನುವ ನಿಟ್ಟಿನಲ್ಲಿ ಈ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಈ ಉಡುಪಿನಲ್ಲೇ ಆರಂಭ ಮಾಡಬೇಕನ್ನುವ ವೀಣಾ ಬನ್ನಂಜೆ ಅವರ ಒಂದು ಏನು ಆಶೆ ಇತ್ತು, ಅದಕ್ಕೆ ನಾವು ಒಂದಷ್ಟು ಹೊತ್ತು ಕೊಟ್ಟಿದ್ದೇವೆ ಅಷ್ಟೇ. ಅದೆಲ್ಲ ಕೀರ್ತಿ ಎಲ್ಲ ನಿಮ್ಗೆ ಸೇರ್ತಾ ಇದೆ. ಈ ಬನ್ನಂಜೆ ನಮನ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಇವತ್ತು ನಾವು ಅತ್ಯಂತ ವಿನಮ್ರದಿಂದ ಮತ್ತು ಅಷ್ಟೇ ವಿದ್ಯೆಯಿಂದ ನಾವು ಅವರನ್ನು ಗೌರವಿಸುವಂತಹ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶ್ರೀ ವೇದವ್ಯಾಸ ಆಚಾರ್ಯ ಶ್ರೀಶಾನಂದರು ನಮ್ಮೊಂದಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಇಂದು ಬನ್ನಂಜೆ ಅವರು ಬರೆದಂತಹ ಅನೇಕ ಕೃತಿ, ಲೇಖನ, ವರದಿ ವಿಶಿಷ್ಟಗಳಿಗೂ ಮತ್ತು ನಮ್ಮ ಸಂಸ್ಥೆ ಉದಯವಾಣಿ, ತರಂಗ, ತುಂತುರು, ರೂಪತಾರ ಈ ಪತ್ರಿಕೆಗೂ ಒಂದು ತಂತು ಇದೆ. ಅದೇನೆಂದ್ರೆ ನಮ್ಮ ಪತ್ರಿಕೆಯಲ್ಲಿ ಅವರು ಸಂಪಾದಕರಾಗಿ ನಮಗೆ ಸೇವೆ ಸಲ್ಲಿಸಿದ್ದಾರೆ. ಅಂತಹ ಒಂದು ಸಂಸ್ಥೆಯಿಂದ ಇವತ್ತು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಬೇಕು ಅನ್ನುವಾಗ ಅವ್ರು ಆಕ್ಚುಲಿ ಈ ಟೈಮ್ನಲ್ಲಿ ವಿದೇಶದಲ್ಲಿರ್ತೇನೆ, ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಋಣಾನುಬಂಧ ಏನಿದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಬನ್ನಂಜೆ ಅವರ ಆಶೀರ್ವಾದ ಪೂರ್ತಿ ಇರಬೇಕು. ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿಕ್ಕೆ ಬಂದಿದ್ದಾರೆ. ಹಾಗೂ ಇವತ್ತು ಬೆಳಿಗ್ಗೆ ವಸ್ತು ಸಂಗ್ರಹ ಮತ್ತು ಛಾಯಾಚಿತ್ರದ ಪ್ರದರ್ಶನವನ್ನು ಸಹ ಉದ್ಘಾಟನೆ ಮಾಡಿದ್ದಾರೆ. ನಮ್ಮೆಲ್ಲರ ಪ್ರೀತಿಯ ತರಂಗ ವಾರಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕರಂತಹ ಶ್ರೀಮತಿ ಸಂಧ್ಯಾ ಪೈ ಅವರನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಬೆಳಿಗ್ಗೆ ಅವರ ಹುಟ್ಟು ಮನೆಯಲ್ಲಿ ಪೂಜೆ ಮಾಡಿದ ನಂತರ ನಾವು ಆ ಮೆರವಣಿಗೆಗೆ ಒಂದಷ್ಟು ಹೊಸ ಒಂದು ತಿರುವು ಕೊಡಬೇಕು, ಹೊಸ ಸ್ವರೂಪ ಕೊಡಬೇಕು, ಹೊಸ ಚಾಲನೆ ಕೊಡಬೇಕು, ಹೊಸ ಶಕ್ತಿಯನ್ನು ನೀಡಬೇಕು ಉದ್ದೇಶದಿಂದ ನಾವು ನಾಡು ಕಂಡಂತಹ ಇವತ್ತು ಅತ್ಯಾಧುನಿಕ ಲಿಪೀಕರಣದಲ್ಲಿ ವಿಶಿಷ್ಟ ಕೊಡುಗೆ ನೀಡಿದಂತಹ KP Rao ಅವರು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವರು ನಮ್ಮೊಂದಿಗೆ ಇವತ್ತು ವೇದಿಕೆಯಲ್ಲಿದ್ದಾರೆ. KP Rao ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿ ವೀಣಾ ಬನ್ನಂಜೆ ಅವರೇ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ವೇದಿಕೆ ಮೇಲೆ ಕುತ್ಕೊಳ್ಳಿಕ್ಕೂ ಸಹ ಒಪ್ತಾ ಇರಲಿಲ್ಲ. ಎಲ್ಲರೂ ಪ್ರಯತ್ನ ಪಟ್ಟು ಅವರನ್ನು ನಾವು ಸ್ವಾಗತಿಸಿದಾಗ ಅವರು ಒತ್ತಡಪೂರ್ವಕವಾಗಿ ಮಣಿದು ಈಗ ಬಂದಿದ್ದಾರೆ. ಸೊ ಅವರನ್ನು ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಉಡುಪಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀ ರಘುಪತಿ ಭಟ್ ಅವರು ಕ್ಲಪ್ತ ಸಮಯಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ MGM ಕಾಲೇಜಿಗೂ ಮತ್ತು Bannanje ಗೋವಿಂದಾಚಾರ್ಯರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಆ ಸಂಬಂಧ ಅವರು ಪ್ರತಿ ವರ್ಷ ಇಲ್ಲಿ ನಿಮಗೆ ನೆನಪಿಸಬಹುದು, ಕನ್ನಡ ಸಾಹಿತ್ಯ ಪರಿಷತ್ತಿನ ಉಡುಪಿ ಜಿಲ್ಲೆಯ ಪ್ರಥಮ ಸಾಹಿತ್ಯ ಸಮ್ಮೇಳನ ಆರಂಭ ಆದದ್ದೇ ಈ MGM ಕಾಲೇಜಿನಲ್ಲಿ. ಸೊ ಹಾಗಾಗಿ ನಮಗೆ ಉತ್ತಮ ರೀತಿಯ ಆಶ್ರಯ ನೀಡಿ ಈ ಒಂದು ಉತ್ತಮ ಹಾಲ್ ವಾತಾವರಣ ನೀಡುತ್ತಾ ಇರುವಂತಹ ಈ MGM ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀ ಪ್ರೊಫೆಸರ್ ವನಿತಾ ಮಯ್ಯ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದಷ್ಟು ಹೆಸರು ಮಾಡಿ ಅದ್ರ ಜೊತೆಗೆ ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ತನ್ನದೇ ಆದಂತಹ ವಿಶಿಷ್ಟ ಕೊಡುಗೆಯನ್ನು ನೀಡ್ತಾ ಇರುವಂತಹ ಡಾಕ್ಟರ್ ಹರಿಶ್ಚಂದ್ರ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನದ ಒಂದು ರೂವಾರಿ ಅಧ್ಯಕ್ಷ, ನಮ್ಮ ನಿಮ್ಮೆಲ್ಲರ ಈ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾದಂತಹ ನಮ್ಮ ವಿಶ್ವನಾಥ್ ಶೆಣೈ ಮಾಮ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ಈ ಕಾರ್ಯಕ್ರಮವನ್ನು ವಿವಿಧ ಸ್ವರೂಪಗಳಲ್ಲಿ ಬಿತ್ತರ ಮಾಡಲಿಕ್ಕಿರುವಂತಹ ಮತ್ತು ಈ ಒಂದು ವಿಶಿಷ್ಟ ಕಾರ್ಯಕ್ರಮಕ್ಕೆ ಬೆಳಗ್ಗಿನಿಂದಲೇ ನಮ್ಮ ಜೊತೆಗೆ ಕೈ ಜೋಡಿಸಿ ಸಂಸ್ಕೃತ ವಿಶ್ವವಿದ್ಯಾನಿಲಯಕ್ಕೆ ಒಂದು ಹೆಸರು ತಂದುಕೊಟ್ಟಂತಹ ಶ್ರೀ ಮಲ್ಲೇಪುರಂ ವೆಂಕಟೇಶ್ ಅವರಿಗೆ ನಾನು ನಿಮ್ಮೆಲ್ಲರ.